ಕೇಸುಗಳನ್ನ ಎಷ್ಟು ಬೇಕಾದ್ರೆ ಹಾಕಿ ತೊಂದರೆ ಇಲ್ಲ, ಅದು ಎದುರಿಸುವಂತ ತಾಕತ್ತು ಕೂಡ ನಮ್ಮ ಕಾರ್ಯಕರ್ತರಿಗಿದೆ.
ಕಟ್ಟಡ ಸಾಮಗ್ರಿಗಳ ಪೂರೈಕೆಗೆ ತಡೆಯನ್ನ ಮಾಡಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ,
ಬಡವರು ಹೆದರಿ ಊರು ಬಿಟ್ಟಂತ ಪ್ರಕರಣ ಎಲ್ಲಿಯಾದ್ರೂ ನಡೆದಿದ್ದಿದ್ರೆ ಅದು ಕರ್ನಾಟಕದ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಮಾತ್ರ ಎನ್ನುವ ಕಾರಣಕ್ಕೋಸ್ಕರ ನಾನು ಸಿದ್ದರಾಮಯ್ಯನವರ ಆಡಳಿತವನ್ನು ಖಂಡಿಸಬೇಕಾಗಿದೆ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ v4news. ನಾನು ದೀಕ್ಷಾ ಬಂಗೇರ. ಇವತ್ತು ನಾವು ಕಾರ್ಕಳದಲ್ಲಿದ್ವಿ. ಕಾರ್ಕಳ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ಮಾಜಿ ಸಚಿವರಾಗಿರುವಂತಹ ವಿ ಸುನಿಲ್ ಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ಕಾರ್ಕಳದಲ್ಲಿ ಬೃಹತ್ ಪ್ರತಿಭಟನೆ ನಡೀತಾ ಇದೆ. ಜನವಿರೋಧಿ ನೀತಿಯ ವಿರುದ್ಧ ಬೃಹತ್ ಪ್ರತಿಭಟನೆ ನಡೀತಾ ಇದೆ. ಇದರ ರೂಪುರೇಷೆಗಳನ್ನು ನಾವು ನೋಡೋಣ.
ದಲಿತರ ಹಣವನ್ನು ತಿಂದರು ನೋಡಿ,
ದಲಿತರ ಹಣವನ್ನು ತಿಂದರು ನೋಡಿ,
ಬಿಪಿಎಲ್ ಕಾರ್ಡನ್ನು ಕ್ಯಾನ್ಸಲ್ ಮಾಡಿ,
ಬಿಪಿಎಲ್ ಕಾರ್ಡನ್ನು ಕ್ಯಾನ್ಸಲ್ ಮಾಡಿ,
ದಲಿತರ ಹಣವನ್ನು ತಿಂದರು ನೋಡಿ.
ದಲಿತರ ಹಣವನ್ನು ತಿಂದರು.
ಕೇಸುಗಳನ್ನ ಎಷ್ಟು ಬೇಕಾದ್ರೆ ಹಾಕಿ ತೊಂದರೆ ಇಲ್ಲ, ಅದು ಎದುರಿಸುವಂತ ತಾಕತ್ತು ಕೂಡ ನಮ್ಮ ಕಾರ್ಯಕರ್ತರಿಗಿದೆ. ಎಲ್ಲ ಕಾರ್ಯಕರ್ತರ ಮೇಲೂ ಕನಿಷ್ಠ 2-3 ಕೇಸುಗಳು ಇದ್ದೇ ಇದೆ. ಕೇಸ್ ಇಲ್ಲದೆ ಇರುವಂತ ಕಾರ್ಯಕರ್ತ ಬಿಜೆಪಿಯಲ್ಲಿ ಯಾರು ಕೂಡ ಇಲ್ಲ. ನಾನು ಮಣಿಪಾಲದ ಸಭೆಯಲ್ಲಿ ಉಲ್ಲೇಖ ಮಾಡಿದ್ದೆ. ಆ ಸಭೆಯಲ್ಲೂ ಕೂಡ ನನ್ನ ಮೇಲೆ ಒಂದು FIR ಆಗಿದೆ. ನಾನು ಉದ್ದೇಶಪೂರ್ವಕವಾಗಿ ಯಾವುದನ್ನು ಹೇಳಿಲ್ಲ, ಆದರೂ ಕೂಡ ಒಂದು ಶಬ್ದ ಬಳಕೆ ನನ್ನ ತಪ್ಪಾಗಿದೆ. ನಾನು ಈ ಸಭೆಯ ಮುಖಾಂತರ ಕ್ಷಮೆಯನ್ನು ಕೇಳ್ತೇನೆ. ಆದರೆ ಆವತ್ತನಿಗೆ ನಾನು ಹೇಳಿದ್ದೇನೆ, ಆ ಯಾವತ್ತು 70 ವರ್ಷಗಳಿಂದ ಅಯೋಧ್ಯೆಯಲ್ಲಿರುವಂತಹ ರಾಮನನ್ನ ಟೆಂಟ್ನಲ್ಲಿ ಇಟ್ಕೊಂಡು ಬಂದ್ರಲ್ಲ, ಅದೇ ವ್ಯಕ್ತಿಗಳು ಇವತ್ತು ಪರಶುರಾಮನನ್ನು ಕೂಡ ಇಲ್ಲಿ ಒಂದು ಗೋಡನಲ್ಲಿ ತಂದು ಹಾಕಿದ್ದಾರೆ, ಧೂಳಿರಿತಾ ಇದೆ. ಅದೇ ಮನೋಸ್ಥಿತಿಯ ವ್ಯಕ್ತಿಗಳು ಇವತ್ತು ಕಾರ್ಕಳದಲ್ಲಿ ಕೂಡ ಇವರಿಗೆ ಹಿಂದೂ ಧರ್ಮದ ಬಗ್ಗೆ ಘಂಟಾನುಘಂಟವಾಗಿ ಭಾಷಣ ಮಾಡ್ತಾರೆ. ಆದ್ರೆ ಪರಶುರಾಮನನ್ನ ತಂದು ನಿಮ್ಗೆ 2 ವರ್ಷ ಇತ್ತು, ನಿಮ್ಗೆ ಅದನ್ನ ಸರಿ ಮಾಡ್ಬೋದಿತ್ತಲ್ಲ. ಯಾರಿಂದ ತಪ್ಪಾಗಿದೆ ಏನಾಗಿದೆ ಸರಿ ಮಾಡ್ಕೊಳ್ಳಿ, ಸರ್ಕಾರ ಇದೆಯಲ್ಲ ನಿಮ್ದು. 2 ವರ್ಷ ಬೇಕಾ ನಿಮ್ಗೆ? ಬಿಜೆಪಿ ಸರ್ಕಾರ ಬಿಡುಗಡೆ ಮಾಡಿದ ಅನುಮೋದನೆ ಆದಂತಹ ಅನುದಾನ ಇವತ್ತು ಬಿಡುಗಡೆ ಮಾಡ್ತಾ ಇಲ್ಲ ನೀವು. 6 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಆಗ್ಲಿಕ್ಕಿದೆ, ಇನ್ನೂ ಬಾಕಿ ಇದೆ, ಅದನ್ನು ಬಿಡುಗಡೆ ಮಾಡಿ. ಅದನ್ನು ಬಿಡುಗಡೆ ಮಾಡುವುದನ್ನೇ ಬಿಟ್ಟು ನೀವು ಇವತ್ತು ಆ ಪರಶುರಾಮ ಥೀಮ್ ಪಾರ್ಕ್ ಆಗ್ಲೇಬಾರ್ದು ಅಂತ ಹೇಳುವಂತ ತೊಂದರೆಯನ್ನ ಕೊಡ್ತಾ ಇದ್ರಿ. ಅಲ್ಲಿ ಮಣ್ಣು ಹಾಕಿದ್ರಿ, ನಾನು ಆಗ್ಲೇ ಹೇಳಿದಾಗೆ ಮಣ್ಣನ್ನು ಹಾಕಿದ್ರಿ. ಇವತ್ತು ಯಾವೊಬ್ಬ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡಿದ್ರಿ. ನೀವು ಸಮಸ್ಯೆಯನ್ನ ಮೈ ಮೇಲೆ ಹೇಳ್ಕೊಳ್ಳುವಂತ ಕೆಲಸವನ್ನ ಮಾಡಬೇಡಿ. ತಾಕತ್ತಿದ್ರೆ ಆದಷ್ಟು ಬೇಗ ಪರಶುರಾಮ ಥೀಮ್ ಪಾರ್ಕ್ ಅನ್ನ ನೀವು ಸಾರ್ವಜನಿಕ ಮುಕ್ತವನ್ನಾಗಿ ಮಾಡಿ.
ಕಟ್ಟಡ ಸಾಮಗ್ರಿಗಳ ಪೂರೈಕೆಗೆ ತಡೆಯನ್ನ ಮಾಡಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಕಟ್ಟಡ ಸಾಮಗ್ರಿಗಳ ಪೂರೈಕೆಗೆ ತಡೆಯನ್ನ ಮಾಡಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ರೇಷನ್ ಕಾರ್ಡ್ ರದ್ದತಿಯನ್ನ ಮಾಡಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ,
ಬಡವರು ಹೆದರಿ ಊರು ಬಿಟ್ಟಂತ ಪ್ರಕರಣ ಎಲ್ಲಿಯಾದ್ರೂ ನಡೆದಿದ್ದರೆ ಅದು ಕರ್ನಾಟಕದ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಮಾತ್ರ ಅನ್ನುವ ಕಾರಣಕ್ಕೋಸ್ಕರ ನಾನು ಸಿದ್ದರಾಮಯ್ಯನವರ ಆಡಳಿತವನ್ನು ಖಂಡಿಸಬೇಕಾಗಿದೆ. ಎಲ್ಲಿ ಸರ್ಕಾರ? ಪಂಚ ಗ್ಯಾರಂಟಿ ಬೇಕೋ ಬೇಡೋ ಅಕ್ಕಿ, 10 ಕೆಜಿ ಅಕ್ಕಿ ಬೇಕೋ ಬೇಡೋ ಕೇಳಿದವರು ಸಿದ್ದರಾಮಯ್ಯನವರು ತಾನೆ. ನಾನು ಸಿದ್ದರಾಮಯ್ಯನವರಿಗೆ ಒಂದೇ ಪ್ರಶ್ನೆ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬೇಕೋ ಬೇಡೋ ಅಕ್ಕಿ ಅಂತ ಕೇಳಿದವರು ನೀವು, 10 ಕೆಜಿ ಅಂತ ಹೇಳಿದವರು ನೀವು. ಹೇಳಿ, ಕರ್ನಾಟಕ ಸರ್ಕಾರದಲ್ಲಿ ನಿಮ್ಮ ಸರ್ಕಾರದ ಮೂಲಕ ಒಂದು ಕಾಳಕ್ಕಿ ಕೊಟ್ಟಿದ್ದಿದ್ರೆ ಎಲ್ಲಿ ಕೊಟ್ಟಿದ್ದೀರಿ ಅಂತ ಹೇಳಿ. ಬಡ ಮಹಿಳೆಯರೆಲ್ಲ ಸರ್ಕಾರಿ ಬಸ್ ಹತ್ತಿದ್ರು, KSRTC bus. ಸಿದ್ದರಾಮಯ್ಯನವರು ಉಚಿತ ಅಂತ ಹೇಳಿದ್ದಾರೆ, ನನ್ನ ಹೆಂಡತಿಗೆ ಉಚಿತ, ನಿನ್ನ ಹೆಂಡತಿಗೆ ಉಚಿತ ಅಂತ ಹೇಳಿದ್ರು ಅಂತೇಳಿ ಬಸ್ ಹತ್ತಿದ್ರು. ಕಂಡಕ್ಟರ್ ಬಿಲ್ ಕೇಳ್ದ. ಬಿಲ್ ಕೇಳ್ದವ ಅಮ್ಮ ಕೆಳಗಿಳಿ ಅಂದ. ಇಲ್ಲ ಸಿದ್ದರಾಮಯ್ಯ ಅಂತ ಹೇಳಿದ್ರು. ನನಗೆ ಆದೇಶ ಬಂದಿಲ್ಲ ಅಂದವ ಕಂಡಕ್ಟ್ರು. ಆದೇಶ ಬಂದಿಲ್ಲ ಅಮ್ಮ, ಹಣ ಕೊಡಬೇಕು ಅಂತ ಹೇಳ್ದ. ಭಾರತೀಯ ಜನತಾ ಪಕ್ಷ ನಾವು ಹೇಳಿದೆವು, KSRTC bus ಹತ್ತಿದಂತ ಮಹಿಳೆಯರ ಹಣ ಕೇಳಿದ್ರೆ ನಮ್ಮನ್ನು ತೋರಿಸಿ, ಒಂದೇ ಒಂದು ಬಸ್ಸನ್ನ ಮಹಿಳೆಯರ ಹತ್ರ ಹಣ ತಗೊಂಡ್ರೆ ನಿಮ್ಮ ಬಸ್ ಮುಂದೆ ಹೋಗ್ಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿದೆವು. ಸಿದ್ದರಾಮಯ್ಯನವರ ಸರ್ಕಾರ ಗಡಗಡಾಯ್ತು, ಇನ್ನಾಗೋದಿಲ್ಲ ಅಂತೇಳಿ ಬಸ್ ಹತ್ತಿದಂತ ಮಹಿಳೆಯರಿಂದ ಹಣ ಪಾವತಿ ಮಾಡೋದು ಬೇಡ ಅಂತೇಳಿ ಆದೇಶ ಕೊಟ್ಟರು. ಆದೇಶ ಕೊಡಿಸಿದ್ಯಾರು? ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು. ನಾವು ಸಡ್ಡು ಹೊಡೆದ ಪರಿಣಾಮವಾಗಿ ಸರ್ಕಾರಕ್ಕೆ ಮೂಗು ಹಿಡಿದದ್ದು ನಾವು. ಆ ಕಾರಣಕ್ಕೆ ಇವತ್ತು ಉಚಿತವಿಲ್ಲ ಖಚಿತವಿಲ್ಲ ಅನ್ನುವಂಥ ಮಟ್ಟಕ್ಕೆ ಬಂದಿದೆ. ನಾನು ಕೇಳ್ತೇನೆ ಸಿದ್ದರಾಮಯ್ಯನವರಿಗೆ, ಗೃಹಲಕ್ಷ್ಮಿ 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 ಅಂತೀರಲ್ಲ ನೀವು, ಗೃಹಲಕ್ಷ್ಮಿ ಇನ್ನೂ ಕೂಡ ಕರ್ನಾಟಕ ರಾಜ್ಯದ 10.5 ಲಕ್ಷ ಕುಟುಂಬದ ಮಹಿಳೆಯರಿಗೆ ಬಂದಿಲ್ಲ, ಪ್ರಥಮ ಕಂತೆ ಬಂದಿಲ್ಲ. ವಿಧಾನಸಭೆ ಚುನಾವಣೆ ಬಂದ ಕೂಡಲೇ, ಪಾರ್ಲಿಮೆಂಟ್ ಚುನಾವಣೆ ಬಂದ ಕೂಡಲೇ 3 ತಿಂಗಳು ದೊಟ್ಟೆ ಹಾಕಿಬಿಡು. ಯಾಕೆ ಚುನಾವಣೆ ಬಂತು. ಇನ್ನು ನಿಮ್ದು ಜಿಲ್ಲಾ ಪಂಚಾಯತ್ ಚುನಾವಣೆಯವರಿಗಿಲ್ಲ ಈಗ ಗೃಹಲಕ್ಷ್ಮಿ. ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆಗೆ ನಾಳೆ ಮತದಾನ ಆದ್ರೆ ಇವತ್ತು ಅವ್ರ ಖಾತೆಗೆ ಬಂದ್ಬಿಡುತ್ತೆ.
ಬಡವರ ರೇಷನ್ ಕಾರ್ಡ್ ಅನ್ನು ರದ್ದತಿ ಮಾಡಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಗ್ಯಾರಂಟಿ ನೆಪದಲ್ಲಿ ಅಭಿವೃದ್ಧಿಗೆ ಅನುದಾನವನ್ನು ನೀಡದಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಯಕ್ಷಗಾನ ಪ್ರದರ್ಶನಕ್ಕೂ ತೊಂದರೆಯನ್ನು ನೀಡ್ತಾ ಇರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ.
ನಮ್ಮ ಜೊತೆ ಈ ಸಂದರ್ಭದಲ್ಲಿ ಕಾರ್ಕಳ ಮಂಡಲ ಅಧ್ಯಕ್ಷರಾಗಿರುವಂತಹ ನವೀನ್ ನಾಯ್ಕ್ ಅವರಿದ್ದಾರೆ, ಅವರನ್ನ ಕೇಳೋಣ. ಸರ್, ಇದರ ನೇತೃತ್ವ, ಇವತ್ತಿನ ಪ್ರತಿಭಟನೆ ಏನಾಯಿತು ಅದರ ಸಂಪೂರ್ಣ ನೇತೃತ್ವ ವಿ ಸುನಿಲ್ ಕುಮಾರ್ ಅವರು ವಹಿಸಿಕೊಂಡಿದ್ದಾರೆ. ಆಮೇಲೆ ಈ ಪ್ರತಿಭಟನೆಯ ಮುಖ್ಯ ಉದ್ದೇಶ?
ಈ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬಂದ ಮೇಲೆ 2 ವರ್ಷಗಳ ನಂತರ ಆಡಳಿತದಲ್ಲಿ ಜನಸಾಮಾನ್ಯರಿಗೆ, ಗ್ರಾಮೀಣ ಮಟ್ಟದ ಹಳ್ಳಿಯ ಜನರಿಗೆ ಜನರ ಸಮಸ್ಯೆಯನ್ನು ಆಲಿಸುವಂಥದ್ದು ಯಾರೂ ಕೂಡ ಇಲ್ಲ. ಹಳ್ಳಿಯ ಜನರ ರೇಷನ್ ಕಾರ್ಡ್ಗಳಾಗಿರ್ಬೋದು, ಅವರ 94C 94CC ಹಕ್ಕುಪತ್ರ ಕೊಡುವಂಥದ್ದಾಗಿರ್ಬೋದು, ಅಥವಾ ಅವರ ದಿನಬಳಕೆ ವಸ್ತುಗಳ ಬೆಲೆ ಏರಿಕೆ ಆಗಿರ್ಬೋದು, ಈ ಥರ 9 and 11 ಸಮಸ್ಯೆ ಆಗಿರ್ಬೋದು. ಅಂದರೆ ಹಳ್ಳಿಯ ಜನರ, ಬಡ ಕುಟುಂಬದ ಪಾಪದ ಜನರ ಇವತ್ತು ಕಷ್ಟಗಳನ್ನು ಕೇಳುವಂಥ ವ್ಯವಸ್ಥೆ ಇವತ್ತು ಒಂದು ರಾಜ್ಯದ ವಿರೋಧ ಪಕ್ಷವಾಗಿ ಸಮರ್ಥವಾಗಿ ಅದನ್ನು ಎದುರಿಸಬೇಕು ಅಂತ ಹೇಳೋ ದೃಷ್ಟಿಯಿಂದ ಇದಕ್ಕೆ ಪ್ರಾರಂಭವನ್ನು ನಮ್ಮ ಶಾಸಕರು ಕಾರ್ಕಳದಿಂದ ಮಾಡಿದ್ದಾರೆ. ಈ ಪ್ರತಿಭಟನೆ ರಾಜ್ಯದಾದ್ಯಂತ ಹಬ್ಬಬೇಕು. ಈ ಯಾವ ಜನರ, ಸಾಮಾನ್ಯ ಜನರ ಸಮಸ್ಯೆ ಇದೆಯಾ ರಾಜ್ಯಕ್ಕೆ ಇದು ಕೇಳಬೇಕು, ಇದರ ಮುಖಾಂತರ ಇದಕ್ಕೊಂದು ಪರಿಹಾರ ಸಿಗಬೇಕು ಅಂತ ಹೇಳೋ ದೃಷ್ಟಿಯಿಂದ ನಾವು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ.
ಇದು ಸಕಾರಾತ್ಮಕವಾಗಿ ಪರಿಣಾಮ ಬೀರ್ಬೋದು ಅಂತ ನಿಮಗೆ ಭರವಸೆ ಇದೆಯಾ ಸರ್?
ಶಾಸಕರೇ ಆಗ ಹೇಳಿದ ಹಾಗೆ ಇದೊಂದು ದಪ್ಪ ಚರ್ಮದ ಸರ್ಕಾರ, ಎಮ್ಮೆ ಚರ್ಮದ ಸರ್ಕಾರ, ಇದು ಕೇಳುವಂಥ ಮನಸ್ಥಿತಿ ಸರ್ಕಾರಕ್ಕಿಲ್ಲ. ಅವರಿಗೆ ಮುಖ್ಯಮಂತ್ರಿ ಯಾರಾಗಬೇಕು ಅಂತ ಹೇಳುವಂಥ ಭಾವನೆ ಇದೆಯೇ ಬಿಟ್ಟರೆ ಅದು ಅವರ ರಾಜ್ಯದಲ್ಲಿ ಅವರಿಗೆ ಈ ಜನರ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತಂತಿಲ್ಲ. ಅವರಿಗೆ ಇನ್ನು ಅವರಿಗೆ ಅಧಿಕಾರಕ್ಕೆ ಬರುವುದಿಲ್ಲ ಅಂತ ಹೇಳುವಂಥವ್ರಿಗಿದೆ. ಈಗ ಎಷ್ಟು ಲೂಟಿ ಮಾಡ್ಲಿಕ್ಕೆ ಆಗ್ತದೆ ಅಷ್ಟು ಲೂಟಿ ಮಾಡ್ತಾ ಇದ್ದಾರೆ. ಆದರೆ ನಾವು ವಿರೋಧ ಪಕ್ಷವಾಗಿ ಜನರ ಧ್ವನಿಯಾಗಿ ಕೆಲಸ ಮಾಡುವಂಥದ್ದು ನಮ್ಮ ಕರ್ತವ್ಯ. ಆ ಕರ್ತವ್ಯವನ್ನು ವರ್ಷ ನಾವು ಮಾಡ್ತಾ ಇದ್ದೇವೆ.
ಇದಾಗಿತ್ತು ಮಂಡಲಾಧ್ಯಕ್ಷರ ಮಾತು. ಇನ್ನಷ್ಟು ನಾವು ಶಾಸಕರ ಹತ್ರ ಮಾತಾಡೋದಿದೆ, ಮಾತಾಡೋಣ, ಅವ್ರು ಏನು ಹೇಳ್ತಾರೆ ಅನ್ನೋದನ್ನ ಕೇಳೋಣ.
ಈ ಸರ್ಕಾರಕ್ಕೆ ಹೇಳೋರಿಲ್ಲ ಕೇಳೋರಿಲ್ಲ ಅನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂತ ಸಂದರ್ಭದಲ್ಲಿ ನಾವು ಏಕಾಏಕಿಯಾಗಿ ಪ್ರತಿಭಟನೆಗೆ ಬರಲಿಲ್ಲ. 2 ವರ್ಷ ಸರ್ಕಾರಕ್ಕೆ ಅವಕಾಶವನ್ನು ಕೊಟ್ಟಿದ್ದೇವೆ. ಇವತ್ತು ನೀವು ಸರಿ ಆಗ್ತೀರಿ, ನಾಳೆ ನೀವು ಸರಿ ಆಗ್ತೀರಿ ಅಂತ ಕಾಯ್ತಾ ಇದ್ವಿ. ನಿಮ್ಮ ಲಕ್ಷಣಗಳ ನೋಡಿದ್ರೆ ಕೇವಲ ಮನೆಗೆ ಒಂದು ಮನೆಗೆ 2000 ರೂಪಾಯಿ ಕೊಟ್ಟು ಅದನ್ನೇ ಅಭಿವೃದ್ಧಿ ಅಂತ ಹೇಳ್ಕೊಳ್ತಿರ್ತಾ ಇದ್ದೀರಿ. ಪರೋಕ್ಷವಾಗಿ ಬಡವರಿಗೆ ಸಿಗುವಂತ ಸೌಲಭ್ಯಗಳನ್ನ ನಾಶ ಮಾಡ್ತಾ ಇದ್ದೀರಿ. ನಾನು ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ ಕೇಳ್ತಾನೆ, ಈ ಸರ್ಕಾರ ಬಂದ ನಂತರ ರಾಜ್ಯದಲ್ಲಿ ಎಲ್ಲಿ ಎಷ್ಟು ಹೊಸ ಮನೆಗಳನ್ನ ಕೊಟ್ರಿ, ಆಶ್ರಯ ಮನೆಗಳನ್ನ ಹೇಳಿ ನೋಡೋಣ. ನಮ್ಮ ಸರ್ಕಾರದಲ್ಲಿ ಒಂದೊಂದು ಗ್ರಾಮ ಪಂಚಾಯಿತಿಗಳಿಗೆ 50-60 ಮನೆಗಳನ್ನ ಪ್ರತಿ ವರ್ಷ ಕೊಡ್ತಾ ಇದ್ವಿ. ಈ ಸರ್ಕಾರ ಬಂದು 2 ವರ್ಷ ಆದ್ರೆ ಒಂದೇ ಒಂದು ಮನೆಯನ್ನ, ಆಶ್ರಯ ಮನೆಯನ್ನ ಈ ಸರ್ಕಾರ ಕೊಡ್ಲಿಲ್ಲ. ಇವತ್ತಿನ ತನಕ ಮನೆಯನ್ನ ಕೊಡ್ಲಿಕ್ಕಾಗದಲ್ಲೇ ಇರುವಂತ ಸರ್ಕಾರ ಬಡವರ ಪರ ಅಂತ ಹೇಳಲಿಕ್ಕಾಗತ್ತಾ? ಜನಸಾಮಾನ್ಯರ ಪರ ಈ ಸರ್ಕಾರ ಅಂತ ಹೇಳಲಿಕ್ಕಾಗತ್ತಾ? ಅಭಿವೃದ್ಧಿಯ ಪರ ಈ ಸರ್ಕಾರ ಅಂತ ಹೇಳಲಿಕ್ಕಾಗತ್ತಾ? ಯಾವ ವಿಷಯಗಳಲ್ಲಿ ಈ ಸರ್ಕಾರ ಪಕ್ವತ ಇದೆ ಹೇಳಿ ನೋಡೋಣ. ಶ್ರೀನಿವಾಸ್ ಪೂಜಾರಿ ಹೇಳಿದ್ರು, ಪ್ರತಿದಿನ ಪ್ರತಿಭಟನೆ ಮಾಡಬೇಕಷ್ಟು ವಿಷಯಗಳಿದೆ ನಮ್ಮ ಹತ್ರ. ಈಗ ಹಿಂದೂ ವಿರೋಧಿ ನೀತಿಯ ಬಗ್ಗೆ ನಾನು ಹೇಳ್ಬೇಕಂತ ಅಗತ್ಯತೆ ಇಲ್ಲ. ಗಣಪತಿ ಮೆರವಣಿಗೆಯ ಮೇಲೆ ಕಲ್ಲು ತೂರಾಟ ಆದರೂ ಕೂಡ ಮಾತಾಡಲ್ಲ ಈ ಸರ್ಕಾರ. ಗಣಪತಿಯನ್ನ ಅರೆಸ್ಟ್ ಮಾಡಿದಂತ ಸರ್ಕಾರ ಇದು. ಜನರನ್ನ ಅರೆಸ್ಟ್ ಮಾಡಿ ನೋಡಿದ್ವಿ, ಗಣಪತಿ ಮೂರ್ತಿಯನ್ನ ಮಂಡ್ಯದಲ್ಲಿ ಅರೆಸ್ಟ್ ಮಾಡಿದಂತ ಸರ್ಕಾರ ಇದು.
ಕೆಚ್ಚಲು ಕೊಯ್ದಂತಹ ಗೋವಿನ ಕೆಚ್ಚಲನ್ನ ಕೊಯ್ದ್ರೆ ಅವನು ಮಾನಸಿಕ ಅಸ್ವಸ್ಥ, ಅವನು ಹುಚ್ಚ ಅಂತ ಹೇಳುತ್ತೆ ಸರ್ಕಾರ. ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡಿದಂತವನನ್ನ ಬ್ರದರ್ಸ್ ಅಂತ ಕರೀತಾರೆ ಈ ಸರ್ಕಾರ. ಗೋವಿನ ಕೆಚ್ಚಲು ಕೊಯ್ದವನು ಹುಚ್ಚ ಅಂತೆ, ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡಿದವನು ಬ್ರದರ್ ಅಂತೆ. ಈ ಸರ್ಕಾರ ಹುಚ್ಚಿಡ್ದಿದೆ, ಈ ಸರ್ಕಾರ ಹುಚ್ಚಿಡ್ದಿದೆ, ಅವನು ಹುಚ್ಚಿಡಿದ್ರದಲ್ಲ. ಇವತ್ತು ಅರ್ಥ ಮಾಡ್ಕೊಳ್ಬೇಕು ಸರ್ಕಾರದ ಮಾನಸಿಕತೆ ಏನಾಗಿದೆ ಅಂತ. ಹಿಂದೂ ಕಾರ್ಯಕರ್ತರ ಮೇಲೆ ಗೂಂಡಾ ಕೇಸುಗಳನ್ನು ಹಾಕೊಂಡು ತಿರುಗಾಡ್ತಿದ್ದಾರೆ. ಯಾವ ಬಡವನಿಗೂ ಕೂಡ ತೊಂದರೆ ಆಗೋದಕ್ಕೆ ನಮ್ಮ ಜಿಲ್ಲೆಯಲ್ಲಿ ನಾವು ಬಿಡೋದಿಲ್ಲ ಅನ್ನುವಂತ ತೀರ್ಮಾನವನ್ನು ಈ ಸಂದರ್ಭದಲ್ಲಿ ಮಾಡ್ತಾ, ಈ ಪ್ರತಿಭಟನಾ ಸಭೆಗೆ ಬಂದಂತ ಎಲ್ಲ ಪದಾಧಿಕಾರಿಗಳಿಗೆ, ಎಲ್ಲ ಬಂಧುಗಳಿಗೆ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ನಮಸ್ಕಾರ.
ಮತ್ತೆ ಇವಾಗ ಕಾಪು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಗುರ್ಮೆ ಸುರೇಶ್ ಶೆಟ್ಟಿ ಅವರಿದ್ದಾರೆ. ಸೊ ಅವರ ಹತ್ರ ಕೇಳೋಣ, ಈ ಪ್ರತಿಭಟನೆಯಿಂದ ಮುಂದೆ ಯಾವ ರೀತಿ ಪರಿಣಾಮ ಬೀರಬಹುದು ಅಂತ ನಿಮ್ಗೆ ಅನ್ಸುತ್ತೆ ಸರ್?
ತುಂಬ ನೋವಿನಿಂದ ಈ ಪ್ರತಿಭಟನೆ ಭಾಗವಹಿಸಿದ್ದೀನಿ ನಾನು, ತುಂಬ ಸಂಕಟದಿಂದ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೀನಿ ನಾನು. ನಾವು 5 ಜನ ಶಾಸಕರು ಮುಖ್ಯಮಂತ್ರಿಯನ್ನು ಹೋಗಿ ಕಾಣ್ತೀವಿ. ಕರಾವಳಿ ಅಥವಾ ನೀವು ಇವತ್ತು ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಿ. ಕರಾವಳಿಯಲ್ಲಿ ಹೊಸಲ ಮಳೆ, ವಿಪರೀತ ಮಳೆ ಬಂದು ರಸ್ತೆ ಹಾಳಾಗಿದೆ. ಹೊಸ ರಸ್ತೆ ಬೇಡ, ರಿಪೇರಿ ಮಾಡೋಕ್ಕೊಂದಿಷ್ಟು ದುಡ್ಡು ಕೊಡಿ ಅಂತ ಕೇಳಿದ್ವಿ. ವಿಧಾನಸಭೆಯಲ್ಲಿ ನಾ 3 3 4 4 ಸಲ ನಮ್ಮ ಈ ಜಿಲ್ಲೆಯ ಹಿರಿಯ ರಾಜಕಾರಣಿ 4 4 ಸಲ ಗೆದ್ದಂದು ಅವರ ಅನುಭವವನ್ನು ಮುಂದಿಟ್ಕೊಂಡು ನಾವು ಸುನೀಲ್ ಕುಮಾರ್ ಅವರ ನಾಯಕತ್ವದಲ್ಲಿ ನಾವು ಹಿಂದೆ ಹೋಗಿದ್ವಿ. ಶಾಸನಸಭೆಯಲ್ಲಿ ಪ್ರತಿ ಸಲ ನಾನಂದು ಪ್ರತಿ ಅಧಿವೇಶನದಲ್ಲಿ ಧ್ವನಿ ಎತ್ತುವಂಥ ಕೆಲಸವನ್ನು ನಾನು ಮಾಡಿದ್ದೀನಿ. ವಿಶೇಷವಾಗಿ ಸರ್ಕಾರ ಒಂದು ಕಡೆ ಭ್ರಷ್ಟಾಚಾರ ತಾಂಡವ ಆಡ್ತಾ ಇದೆ, ಜನರ ಆಶಯಗಳು ಈಡೇರ್ತಾ ಇಲ್ಲ, ಮತ್ತೊಂದು ಕಡೆ ಯಾವುದೇ ಕೆಲಸ ಆಗ್ತಾಯಿಲ್ಲ, ಸರ್ಕಾರ ದಿವಾಳಿ ಎದ್ದು ಹೋಗಿದೆ. ಯಾವುದೇ IAS officer ಹೋದರೂ ಕೂಡ ಅವರು ನಾವು ಹೇಳ್ಕೊಳ್ಳೋ ಸ್ಥಿತಿಲಿ ಇಲ್ಲ ಸರ್, ಹಾಗಾಗಿ ನಮ್ಮ ಹತ್ರ ಯಾವುದೇ ದುಡ್ಡಿಲ್ಲ ಅಂತೇಳಿ. ನಾನೇ ಇಲ್ಲಿ ಒನ್ ಡಿಸ್ಟ್ರಿಕ್ಟ್ ಒನ್ ಡೆಸ್ಟಿನೇಷನ್ ಅಂತೇಳಿ ನಮ್ಮ ಪ್ರವಾಸೋದ್ಯಮ ಇಲಾಖೆಯನ್ನು ಕಾಪನ್ನು ಆಯ್ಕೆ ಮಾಡಿದರು. ನಾನು ಮೊನ್ನೆ ಹೋಗಿದ್ದೆ, ನನ್ನೊಂದು ಅಭ್ಯಾಸ ಇದೆ, ವಿಧಾನಸಭೆಯಲ್ಲಿ ಕೊಟ್ಟರೆ it will have its own legal impact, ಅದಕ್ಕೆ ಕಾನೂನಿನ ಚೌಕಟ್ಟು ಇರ್ತದೆ. ನಾನು ಮೊನ್ನೆ ಅಲ್ಲಿ ಸೆಕ್ರೆಟರಿಯೇಟ್ ಹೋದಾಗ ಅವ್ರು ಹೇಳ್ತಾರೆ, ಸರ್ ಹೇಳಿದ್ದೌದು, ಸರ್ಕಾರದಲ್ಲಿ ದುಡ್ಡಿಲ್ಲ ಸರ್ ಅಂತ ಹೇಳ್ತಾರೆ. ಭಾಳ ನೋವಿನಿಂದ ಹೇಳ್ತಿದ್ದೀನಿ. ನಾವೆಲ್ಲ ಪ್ರಥಮ ಬಾರಿಗೆ ಶಾಸಕರಾದಂಥವ್ರು ತುಂಬ ಆಶಯವನ್ನು ಹೊತ್ಕೊಂಡು ಏನಕ್ಕೆ ಜನರ ಋಣ ತೀರಿಸಬೇಕು, ಜನಕ್ಕೆ ಏನೋ ಮಾಡಬೇಕು, ಕ್ಷೇತ್ರಕ್ಕೆ ಏನೋ ಮಾಡಬೇಕು ಅಂತೇಳಿ ಬಂದಂತಾರೆ. ನಮ್ಮ ಆಶಯ ನಿರಾಶೆ ಆಗ್ತಾಯಿದೆ. ಆಮೇಲೆ ಸಿದ್ದರಾಮಯ್ಯರ ಬಗ್ಗೆ ನಮಗೆ ಒಂದು ಅಪಾರ ಗೌರವ ಇತ್ತು. ಸುಮಾರು 45-50 ವರ್ಷ ರಾಜಕೀಯ ಅನುಭವ ಇರತಕ್ಕಂಥ ವ್ಯಕ್ತಿ, ಅವರಿಂದ ಈ ರಾಜ್ಯಕ್ಕೆ ಏನಾದ್ರು ಆಗ್ಬೋದು ಅಂತೇಳಿ ನಮಗೆ ಈಗ ಅನುಮಾನ ಬರ್ತಾ ಇದೆ. ಕರಾವಳಿಯನ್ನು ಉದ್ದೇಶಪೂರ್ವಕವಾಗಿ ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಒಂದು ಪ್ರತೀಕಾರದ ಪ್ರತಿ ಎಲೆಕ್ಷನಲ್ಲಿ ನಾವು ಗೆಲ್ತಾ ಇದ್ದೀವಿ. 5ಕ್ಕೆ 5 ಜನ ಶಾಸಕರು ಗೆದ್ದಿದ್ದೀವಿ. ಆಮೇಲೆ ಕೋಟಾ ಶ್ರೀನಿವಾಸ ಪೂಜಾರಿ ಅಭೂತಪೂರ್ವ 2.5 ಲಕ್ಷಕ್ಕಿಂತ ಮಿಕ್ಕಿನ ಮತ ಗೆದ್ದು ಅವರು ಗೆದ್ದಿದ್ದಾರೆ. ಎಲ್ಲೊಂದು ಕಡೆ ಈ ಕರಾವಳಿಯನ್ನು ಒಂದು ಪ್ರತೀಕಾರದ ಕ್ರಮವನ್ನಾಗಿ ಇವರು ಸರ್ಕಾರ ಮಾಡ್ತಾ ಇದೆ. ಉದ್ದೇಶಪೂರ್ವಕವಾಗಿ ಅವ್ರು ನಮ್ಮನ್ನು ನಿರ್ಲಕ್ಷ್ಯ ಮಾಡ್ತಾರೆ ಅಂತಕ್ಕಂಥ ಒಂದು ನೋವು ನಮ್ಮಲ್ಲಿ ಕಾಣ್ತಾ ಇದೆ.
ಧನ್ಯವಾದಗಳು ಸರ್. ಇದಾಗಿತ್ತು ಕಾಪು ಸುರೇಶ್ ಶೆಟ್ಟಿ ಅವರ ಮಾತು. ಇನ್ನಷ್ಟು ನಾವು ಶಾಸಕರ ಜೊತೆ ಮಾತಾಡೋದಿದೆ, ಅವ್ರನ್ನ ಮಾತಾಡ್ಸೋಣ. ಇವತ್ತು ನಾವು ಕಾರ್ಕಳದಲ್ಲಿದ್ದೀವಿ. ಯಾಕಂತಂದ್ರೆ ಬಿಜೆಪಿ ಕಾರ್ಕಳ ಮಂಡಲದ ವತಿಯಿಂದ ಇವತ್ತು ಬೃಹತ್ ಪ್ರತಿಭಟನೆ ನಡೀತಾ ಇದೆ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ಜನವಿರೋಧಿ ನೀತಿಗಳ ವಿರುದ್ಧ ಇದರ ನೇತೃತ್ವವನ್ನು ವಹಿಸಿಕೊಂಡಿರುವಂತಹ ನಮ್ಮ ಕಾರ್ಕಳ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವ ವಿ ಸುನಿಲ್ ಕುಮಾರ್ ಅವರಿದ್ದಾರೆ. ಅವರ ಹತ್ರ ಕೇಳೋಣ. ಸರ್, ಈ ಪ್ರತಿಭಟನೆಯ ರೂಪುರೇಷೆಯ ಬಗ್ಗೆ ನಮ್ಗೊಂದಿಷ್ಟು.
ಈ ಸರ್ಕಾರ ಬಂದು 2 ವರ್ಷಗಳು ಪೂರೈಸ್ತಾ ಇರುವಂಥ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಗ್ರಾಮೀಣ ಪ್ರದೇಶದ ಜನರನ್ನ ಈ ಸರ್ಕಾರ ಮರೆತಿರುವಂಥದ್ದು ಮತ್ತು ಕರಾವಳಿಯನ್ನ ದ್ವೇಷದ ರಾಜಕಾರಣದ ಮುಖಾಂತರ ಸರ್ಕಾರ ನಿಯಂತ್ರಿಸ್ತಾ ಇರುವಂಥದ್ದು. ಇದರ ವಿರುದ್ಧ ಕಾರ್ಕಳದಿಂದ ಇವತ್ತು ಪ್ರತಿಭಟನೆ ಆರಂಭ ಆಗಿದೆ. BPL ಕಾರ್ಡನ್ನು ಈ ಸರ್ಕಾರ ಏನು ರದ್ದು ಮಾಡ್ತಾ ಇದೆ, ಅಕ್ರಮ ಸಕ್ರಮದ ಅರ್ಜಿಗಳನ್ನು ಏಕಾಏಕಿ ರದ್ದು ಮಾಡ್ತಾ ಇರುವಂಥದ್ದು, ಮರಳು ಗಣಿಗಾರಿಕೆಗೆ ಮರಳು ಸಿಗದಲೇ ಇರುವಂಥ ಕೃತಕ ಅಭಾವವನ್ನು ಸೃಷ್ಟಿ ಮಾಡಿರುವಂಥದ್ದು, ಬೆಲೆ ಏರಿಕೆ, ಈ ಎಲ್ಲ ವಿಷಯಗಳನ್ನು ಇಟ್ಕೊಂಡು ಇವತ್ತು ಪ್ರತಿಭಟನೆ ಇಲ್ಲಿಂದ ಪ್ರಾರಂಭ ಮಾಡಿದ್ದೇವೆ.
ಸರ್, ಮತ್ತೆ ಇವಾಗ ಕಾರ್ಕಳ ಪ್ರವಾಸೋದ್ಯಮದ್ದು ತಡೆಯಾಗಿದೆ ರಾಜ್ಯ ಕಾಂಗ್ರೆಸ್ ಸರ್ಕಾರ, ಇದ್ರ ಬಗ್ಗೆ
ಕಾಂಗ್ರೆಸ್ಸಿಗರಿಗೆ ಕಾರ್ಕಳ ಅಭಿವೃದ್ಧಿ ಆಗಬೇಕು ಅಂತೇಳಿ ಯಾವತ್ತೂ ಅನ್ನಿಸ್ಲಿಲ್ಲ. ಅಭಿವೃದ್ಧಿಗೆ ವಿರೋಧವನ್ನು ಆರಂಭದ ದಿನಗಳಿಂದ ಮಾಡ್ತಾನೆ ಬಂದರು. ಆದರೆ ಮುಂದುವರಿದ ಭಾಗ ಪರಶುರಾಮ ಥೀಮ್ ಪಾರ್ಕ್ ಇರ್ಬೋದು ಅಥವಾ ಪ್ರವಾಸೋದ್ಯಮ ಇರ್ಬೋದು, ಇವ್ರದೇ ಸರ್ಕಾರದಲ್ಲಿ ಇವರೇ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡುವಂಥದ್ದು. BJP ಸರ್ಕಾರದಲ್ಲಿ ಬಿಡುಗಡೆ ಆದಂಥ ಹಣವನ್ನು ಈಗ ರಿಲೀಸ್ ಮಾಡಲಿಕ್ಕೆ ಇನ್ನು ಮೀನಾಮೇಷ ಎಣಿಸ್ತಾ ಇರುವಂಥದ್ದು, ಅರ್ಧಂಬರ್ಧ ಕಾಮಗಾರಿಗಳನ್ನು ನಿಲ್ಲಿಸಿಕೊಂಡು ಪ್ರವಾಸೋದ್ಯಮಕ್ಕೆ ಈ ಸರ್ಕಾರ ಅಡ್ಡಿಯನ್ನು ಮಾಡ್ತಾ ಇದೆ. ಇವರೊಂದು ಅಭಿವೃದ್ಧಿಯ ವಿರೋಧಿಯಾದಂಥ ನಿಲುವನ್ನು ತೆಗೆದುಕೊಂಡಿದ್ದಾರೆ. ನಾವು ಜನರ ಬಳಿಗೆ ಹೋಗ್ತೇವೆ.
ಈ ಪ್ರತಿಭಟನೆಯಿಂದ ಯಾವ ರೀತಿ ಪರಿಣಾಮ ಬೀರ್ಬೋದು ಅನ್ಸುತ್ತೆ ಸರ್?
ಪರಿಣಾಮ ಏನಾಗುತ್ತೆ ಅನ್ನೋದನ್ನು ಸರ್ಕಾರ ಯೋಚನೆ ಮಾಡಬೇಕು. ಜನ ತಾಳ್ಮೆಯಿಂದ ಇವತ್ತು ನಾವು ಪ್ರತಿಭಟನೆ ಮಾಡಿದ್ದೇವೆ. ನಾವು ಮನವಿ ಮುಖಾಂತರ ಕೇಳಿದ್ದೇವೆ, ಜಿಲ್ಲಾ KDP ಸಭೆಯಲ್ಲಿ ಕೇಳಿದ್ದೇವೆ, ವಿಧಾನಸಭೆ ಒಳಗೆ ಈ ವಿಷಯವನ್ನು ಪ್ರಸ್ತಾಪ ಮಾಡಿದ್ದೇವೆ. ಎಲ್ಲೂ ಪರಿಹಾರ ಸಿಕ್ಕಿಲ್ಲ ಅಂತಂದಾಗ ರಸ್ತೆಗೆ ಬಂದಿದ್ದೇವೆ. ದಂಗೆ ಏಳಬಾರದು ಅಂತ ನಾನು ವಿನಂತಿಸ್ತೇನೆ. ದಂಗೆ ಏಳದಂತೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ಸರ್ಕಾರದ್ದು.
ಹಾಗಾದ್ರೆ ಮುಂದಿನ ದಿನಗಳಲ್ಲಿ ಇದು ನಕಾರಾತ್ಮಕವಾಗಿ ಪರಿಣಾಮ ಬೀರಿದ್ರೆ ದಂಗೆ ಏಳುವಂತ
ಸರ್ಕಾರ ಇದನ್ನ ಗಂಭೀರವಾಗಿ ತೆಗೆದುಕೊಳ್ಳಿಲ್ಲ ಅಂದ್ರೆ ಜನ ದಂಗೆ ಏಳುವಂತ ಅನಿವಾರ್ಯತೆಗಳು ಬರ್ಬೋದು.